ಒಂದು ದಿನ ಮಾಳಿಗೆಯ ಮೇಲೆ ದಾವೀದ ತಿರುಗಾಡುತ್ತಾ ಇದ್ದನು. ಆ ಸಮಯದಲ್ಲಿಯೇ ಒಬ್ಬ ಸ್ತ್ರೀ ಸ್ನಾನ ಮಾಡುವಾಗ ನೋಡುತ್ತಾನಂತೆ. ಯೆಹೋವನ ಹೃದಯದ ಅನುಸಾರವಾಗಿರುವ ದಾವೀದನು ನಗ್ನವಾಗಿ ಒಬ್ಬ ಸ್ತ್ರೀ ಅವನ ಕಣ್ಣಿಗೆ ಕಾಣಿಸಿದಾಗ ತಕ್ಷಣವೇ ತನ್ನ ಕಣ್ಣು ಬೇರೆ ಕಡೆ ತಿರುಗಿಸಬೇಕಲ್ಲವೇ? ಛೀ, ಪರಸ್ತ್ರೀಯನ್ನು ನಗ್ನವಾಗಿ ನೋಡುವುದು ತಪ್ಪಲ್ಲವೋ ಎಂದು ಕಣ್ಣು ತಿರುಗಿಸಬೇಕಿತ್ತಲ್ಲವೇ? ತಪ್ಪು ಎಂದು ಅವನಿಗೆ ತೋಚಬೇಕಿತ್ತಲ್ಲವೇ? ತಕ್ಷಣವೇ ಅಲ್ಲಿಂದ ಹೋಗಬೇಕಿತ್ತಲ್ಲವೇ? ಜರುಗಿದೇನು ಗೊತ್ತಾ? ನಂತರ ಸಮಯ ಸಿಕ್ಕಾಗ ಓದ್ ನೋಡಿ. ಮೊದಲನೇ ಸಮುವೇಲ 11ನೇ ಅಧ್ಯಾಯ ವಚನ 1ರಿಂದ ಈ ಎಲ್ಲಾ ವಿಷಯ ಸ್ಪಷ್ಟವಾಗಿ ಬರೆಯಲ್ಪಟ್ಟಿವೆ. ಒಬ್ಬ ಸುಂದರವಾದ ಸ್ತ್ರೀ ಸ್ನಾನ ಮಾಡುವಾಗ ಕಾಣಿಸಿದಾಗ ಅವನು ಮಾಡಿದ್ದೇನು ಗೊತ್ತಾ? ಎನ್ಕ್ವೈರಿ. ಯಾರು ಆಕೆ? ಆಕೆಗೆ ಮದುವೆ ಆಗಿದೆಯೋ ಇಲ್ಲವೋ? ಆಕೆಗೆ ಗಂಡ ಇದ್ದಾನಾ ಇಲ್ಲವೋ? ಗಂಡ ಇದ್ದರೆ ಎಲ್ಲಿ ಕೆಲಸ ಮಾಡ್ತಿದ್ದಾನೆ? ಆಕೆ ಸಂಗತಿ ಏನೆಂದು ಪೂರ್ತಿಯಾಗಿ ಡಿಟೇಲ್ಸ್ ಬೇಕಾಗಿತ್ತು ದಾವೀದನಿಗೆ. ಅವಶ್ಯಕತೆ ಇತ್ತಂತೀರಾ? ಬೇಕಾಗಿತ್ತಂತೀರಾ? ಅವನಿಗೆ ಪ್ರಶ್ನಿಸಿ ನೋಡಿ, ದಾವೀದನೇ, ನಿನಗ್ಯಾಕೆ ಬೇಕಿತ್ತು ಪರಪುರುಷನ ಹೆಂಡತಿಯ ವಿವರಗಳು? ಆಕೆ ಕುರಿತು ನೀನ್ಯಾಕೆ ಎನ್ಕ್ವೈರಿ ಮಾಡ್ತಾ ಇದ್ದಿ? ಕೋರಿಕೆ. ಯಾವ ಕೋರಿಕೆ? ಪಾಪಿಷ್ಟ ಕೋರಿಕೆ. ಅರ್ಥವಾಯ್ತಾ? ಅನಾವಶ್ಯಕವಾದ ಎನ್ಕ್ವೈರಿ ಮಾಡಿದಾಗ ದಾವೀದನಿಗೆ ಪಾಪಿಷ್ಟ ಕೋರಿಕೆ ದಾವೀದನಿಗೆ ಬಲವಂತ ಮಾಡಿದ್ದರಿಂದ ಅವನು ಎನ್ಕ್ವೈರಿ ಮಾಡಿದನು. ಜಾಗ್ರತೆ ತಮ್ಮ ತಂಗಿಯಂದಿರೇ. ಎನ್ಕ್ವೈರಿ ಮಾಡಿದಾಗ ಅವನಿಗೆ ಗೊತ್ತಾಯ್ತು. ಏನೆಂದು ಗೊತ್ತಾ? ತನ್ನ ಸ್ವಂತ ಸೈನ್ಯದಲ್ಲಿ ನಂಬಿಗಸ್ತ ಸೈನಿಕನಾಗಿರುವ ಊರಿಯನ ಹೆಂಡತಿ ಎಂದು. ತನ್ನ ಸೈನಿಕನ ಹೆಂಡತಿ, ನಂಬಿಗಸ್ತನಾದ ಸೈನಿಕನ ಹೆಂಡತಿ ಎಂಬ ವಿಷಯ ಗೊತ್ತಾಯ್ತು. ಅಯ್ಯೋ, ನನ್ನ ಪರವಾಗಿ, ನನ್ನ ರಾಜ್ಯದ ಪರವಾಗಿ ಪ್ರಾಣ ಅಪಾಯದಲ್ಲಿಟ್ಟು ಹೋರಾಡುವಂತಹ ಒಬ್ಬ ಸೈನಿಕನ ಹೆಂಡತಿಯಾಗಿದ್ದಾಳೆ. ಆ ಸೈನಿಕನ ಹೆಂಡತಿಯ ಕುರಿತು ನಾನ್ಯಾಕೆ ಎನ್ಕ್ವೈರಿ ಮಾಡಲಿ? ಆಕೆಯ ಕುರಿತು ನಾನ್ಯಾಕೆ ಆಲೋಚಿಸಲಿ? ಆಕೆಯ ಮೇಲೆ ಯಾಕೆ ಕಣ್ಣಿಡಲಿ ಎಂಬ ಕನಿಷ್ಠ ಜ್ಞಾನ ಇರಲಿಲ್ಲ ಪ್ರಿಯರೇ. ಮೊದಲು ಎನ್ಕ್ವೈರಿ ಮಾಡುತ್ತಾನೆ, ಆನಂತರ ಮನೆಗೆ ಕರೆಸಿಕೊಳ್ಳುತ್ತಾನೆ, ಕೊನೆಗೆ ಆಕೆಯೊಂದಿಗೆ ಪಾಪ ಮಾಡ್ತಾನೆ. ಯಾರು ಗೊತ್ತಾ? ಎನ್ಕ್ವೈರಿ ಮಾಡಿದಂತಹ ಒಬ್ಬ ರಾಜನು.
ಹಾಗೆ ಎನ್ಕ್ವೈರಿ ಮಾಡದಿದ್ದರೆ ನನಗ್ಯಾಕೆ ಬೇಕು ಆ ಸ್ತ್ರೀ ಕುರಿತು ಅಂದ್ಕೊಂಡಿದ್ದೇ? ಆದರೆ ನಗ್ನವಾಗಿ ಒಬ್ಬ ಸ್ತ್ರೀ ಸ್ನಾನ ಮಾಡ್ತಿರುವಾಗ ಛೀ ಛೀ, ನಾನ್ಯಾಕೆ ಆಕೆಗೆ ನೋಡಲಿ ಎಂದು ಕಣ್ಣು ತಿರುಗಿಸಿದ್ದೇ ಆದರೆ ಎಷ್ಟು ಚೆನ್ನಾಗಿರ್ತಿತ್ತು. ಆದರೆ ಎನ್ಕ್ವೈರಿ ಮಾಡ್ತಾನೆ. ಯಾವ ವಿಷಯ ಹೇಳ್ತಾ ಇದ್ದೇನೋ ದಯವಿಟ್ಟು ಅದು ಸೀರಿಯಸ್ ಆಗಿ ತೆಗೆದುಕೊಳ್ಳಿರಿ. ಈ ದಿನ ಮಾತ್ರವಲ್ಲ, ಯಾವತ್ತೇ ಆಗಲಿ ಪರ ಸ್ತ್ರೀಯ ಕುರಿತಾಗಿ, ಪರ ಪುರುಷನ ಕುರಿತಾಗಿ ಎನ್ಕ್ವೈರಿ ಮಾಡಬಾರದು. ಯಾಕೆಂದರೆ that's none of your business. ಅದು ನಿಮ್ಮ ಕೆಲಸ ಅಲ್ಲ. ನಿಮ್ಮದೇ ಆದ ಒಂದು ಕುಟುಂಬವಿದೆ, ನಿಮಗೆ ಒಬ್ಬ ಗಂಡನೋ ಹೆಂಡತಿಯೋ ಇದ್ದಾಳೆ, ನಿಮಗೆ ಮಕ್ಕಳೂ ಇದ್ದಾರೆ. ನಿಮ್ಮದೇ ಆದ ಆತ್ಮಿಕತೆ, ಪರಿಶುದ್ಧತೆ ಇರುವಾಗ ಪರಪುರುಷನ ಕುರಿತು ಎನ್ಕ್ವೈರಿ ಯಾಕೆ ಬೇಕು ಹೇಳಿ? ಕೇಳಿ ಪ್ರಿಯರೇ, ಅದು ದುಷ್ಟರು ಇರುವಂತಹ ಮಾರ್ಗವಾಗಿತ್ತು. ಯಾರೋ ಒಬ್ಬನು ಹೊಸದಾಗಿ ಗುಡಾರ ಹಾಕಿಕೊಂಡರೆ ಬಂದು ಎನ್ಕ್ವೈರಿ ಮಾಡ್ತಿದ್ದಾರಂತೆ ಐಗುಪ್ತ್ಯರು. ಒಳಗಡೆ ಇರುವ ಸ್ತ್ರೀ ಯಾರೆಂದು ತಿಳಿದುಕೊಳ್ಳಿರಿ ಅಂದಾಗ ಯಾರೋ ಬರ್ತಾರಂತೆ. ಏನಯ್ಯ? ಏನು ಹೇಳಿ ಸಾರ್? ಎಲ್ಲಿಂದ ಬಂದೆ? ಇಂತಿಂಥ ಸ್ಥಳದಿಂದ ಬಂದಿದ್ದೇನೆ ಸರ್. ಯಾಕೆ ಬಂದೆ? ಅಲ್ಲಿ ಘೋರ ಬರಗಾಲ ಬಂದದ್ದರಿಂದ ಕಷ್ಟದಲ್ಲಿರುವುದಕ್ಕಾಗಿ ಇಲ್ಲಿಗೆ ಬಂದೆ ಅಂದ. ಆಯ್ತು, ಪರವಾಗಿಲ್ಲ, ನಿನ್ನ ಮನೆಯಲ್ಲಿರೋದು ಯಾರು ಅಂದಾಗ ಏನ್ ಹೇಳಬೇಕು? ಯಾರಿದ್ದಾರೆ ನಿನ್ನ ಗುಡಾರದಲ್ಲಿ? ಆ ಸ್ತ್ರೀ ಯಾರು? ಆಗ ಅಬ್ರಹಾಮ ಏನ್ ಹೇಳಬೇಕು? ಆದರೆ ಅಬ್ರಹಾಮ ಆರಿಸಿಕೊಂಡ ಮಾರ್ಗ ಕೆಳಗಿಳಿಯುವ ಮಾರ್ಗವಾಗಿತ್ತು, ಕೆಳಗೆ ಬೀಳಿಸುವ ಮಾರ್ಗವಾಗಿತ್ತು, ಕೆಟ್ಟವರು ಇರುವ ಮಾರ್ಗವಾಗಿತ್ತು. ಯಾಕೆ ನೀನು ಮಾತೇ ಆಡೋದಿಲ್ಲ ಅಂದಾಗ ಹೇಳ್ತಾನೆ, ಆಕೆ ನನ್ನ ತಂಗಿ ಎಂದು. ತಂಗಿಯಾಗಿದ್ದಾಳ? ನಿಜ ಹೇಳು ಅಂದಾಗ ನನಗೆ ತಂಗಿಯಾಗಿದ್ದಾಳನ್ನುತ್ತಾನೆ. ಒಮ್ಮೆ ಹೊರಗೆ ಕರಿ ಅಂದಾಗ ಸಾರಳು ಹೊರ ಬರ್ತಾಳೆ. ಏನಮ್ಮ, ಇವನೇನಾಗ್ತಾನೆ ನಿನಗೆ ಅಂದಾಗ ಸಾರಳು ಖಂಡಿತವಾಗಿ ತನ್ನ ಗಂಡನ ಕಡೆಗೆ ನೋಡಿರ್ತಾಳೆ. ಏನ್ ಹೇಳಬೇಕು ನಾನು? ಮೊದಲೇ ಏನ್ ಹೇಳಬೇಕೆಂದು ಹೇಳಿದ್ದನಲ್ಲವೇ? ತಲೆ ಬಾಗಿಸಿಕೊಂಡಿರ್ತಾಳೆ. ಯಾಕೆಂದರೆ ತನ್ನ ಸ್ವಂತ ಗಂಡನಿಗೆ ಸಹೋದರನೆಂದು ಹೇಗೆ ಹೇಳಬಲ್ಲೆ? ಯಾಕಮ್ಮ ಮಾತಾಡಲ್ಲ, ಅವನು ನಿನಗೇನಾಗ್ತಾನೆ ಅಂದಾಗ ಮೌನವಾಗಿದ್ದು ಬಹುಶಃ ಆ ದಿನ ಸಾರಳು ನನಗೆ ಅಣ್ಣನಾಗುತ್ತಾನೆ ಅಂದಿರ್ತಾಳೆ. ನಿಜವೋ? ನಿಜವೇ ಅನ್ನುತ್ತಾಳೆ. ಅಬ್ರಹಾಮ ಸಾರಳ ಸುತ್ತಲೂ ಅವರ ಕೆಲಸದವರಿದ್ದರು.
ಅಬ್ರಹಾಮನು ಒಬ್ಬಂಟಿಗನಾಗಿ ಅಲ್ಲಿಗೆ ಹೋಗಲಿಲ್ಲ. ಅಬ್ರಹಾಮ ಸಾರಾಳಿಬ್ಬರು ಒಬ್ಬಂಟಿಗರಾಗಿ ಹೋಗಲಿಲ್ಲ. ಲೋಟನನ್ನು ಅವನ ಕುಟುಂಬವನ್ನು ಕರೆತಂದಿದ್ರು. ಅವರೊಂದಿಗೆ ಕೆಲಸದವರು ಬಂದಿದ್ರು. ಬಹಳ ಜನ ಕೆಲಸದವರು ಅವರ ಸುತ್ತಲೂ ಅವರೊಂದಿಗೆ ಗುಡಾರ ಹಾಕೊಂಡಿದ್ರು. ಐಗುಪ್ತದಲ್ಲಿರುವ ದುಷ್ಟರು ಬಂದು ಇವರಿಬ್ಬರನ್ನು ಪ್ರಶ್ನಿಸುತ್ತಿರುವಾಗ ಖಂಡಿತವಾಗಿ ಅಬ್ರಹಾಮನೊಂದಿಗೆ ಬಂದಿರುವಂತಹ ಆ ಕೆಲಸದವರು ಖಂಡಿತವಾಗಿ ತಮ್ಮ ಗುಡಾರಗಳಿಂದ ಹೊರಗೆ ಬಂದಿರ್ತಾರೆ. ಅಬ್ರಹಾಮನು ತನ್ನ ಹೆಂಡತಿಗೆ ಈಕೆ ನನ್ನ ಸಿಸ್ಟರ್ ಆಗಿದ್ದಾಳೆ ಎಂದು ಹೇಳಿದಾಗ ಅಬ್ರಹಾಮನನ್ನು ನೋಡಿ ಸಾರಾಯಳು ಇವನು ನನ್ನ ಅಣ್ಣ ಎಂದು ಹೇಳುತ್ತಿರುವಾಗ ಸುತ್ತಲಿರುವ ಕೆಲಸದವರು ಖಂಡಿತವಾಗಿ ಆಶ್ಚರ್ಯಪಟ್ಟಿರುತ್ತಾರೆ. ಏನಾಗಿದೆ ಇವರಿಗೆ? ಅಷ್ಟಕ್ಕೂ ಏನ್ ನಡೆಯುತ್ತಾ ಇದೆ ಇಲ್ಲಿ? ಏನ್ ಜರುಗುತ್ತಾ ಇದೆ ಇಲ್ಲಿ? ದೇವರ ಕುರಿತಾಗಿ ಮಾತಾಡಿದನು, ದೇವರ ಕರೆಯ ಕುರಿತು ಮಾತಾಡಿದನು, ದೇವರ ವಾಗ್ದಾನದ ಕುರಿತು ಮಾತಾಡಿದನು, ನಮ್ಮ ಕಣ್ಮುಂದೆಯೇ ಯಜ್ಞವೇದಿ ಕಟ್ಟಿದನು, ನಮ್ಮ ಕಣ್ಮುಂದೆಯೇ ಪ್ರಾರ್ಥಿಸಿದನು. ಹಾಗೆ ಪ್ರಾರ್ಥಿಸುವ ಭಕ್ತನು ಈಗ ಈ ರೀತಿ ಸುಳ್ಳಾಡ್ತಾ ಇದ್ದಾನಲ್ಲವೇ? ಏನಾಗ್ತಾ ಇದೆ ಇಲ್ಲಿ, ಏನ್ ಜರುಗುತ್ತಾ ಇದೆ ಇಲ್ಲಿ ಎಂದು ಯಾರಿಗೂ ಅರ್ಥ ಆಗ್ಲಿಲ್ಲ ಆ ದಿನ. ಸಹೋದರ ಸಹೋದರಿಯರೇ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿರಿ. ಅಬ್ರಹಾಮನ ವಿಷಯದಲ್ಲಾಗಲಿ ಸಾರಳ ವಿಷಯದಲ್ಲಾಗಲಿ ಏನೋ ಕೀಳಾಗಿ ಮಾತಾಡುವ ಪ್ರಯತ್ನ ಮಾಡ್ತಿಲ್ಲ. ಆದರೆ ಒಬ್ಬ ವ್ಯಕ್ತಿ ಎಷ್ಟೇ ಅದ್ಭುತ ಆತ್ಮೀಕನಾಗಿದ್ದರೂ ಕೂಡ ತನ್ನ ಜೀವಿತದಲ್ಲಿ ಕಷ್ಟ ಬರಗಾಲ ಎದುರಿಸುತ್ತಾ ಇರುವಾಗ ದೇವರ ಚಿತ್ತ ಏನೆಂದು ತಿಳಿದುಕೊಳ್ಳಲಾರದೆ ಆತುರದಿಂದ ನಿರ್ಣಯ ತೆಗೆದುಕೊಳ್ಳುವುದಾದರೆ ಆ ನಿರ್ಣಯಗಳು ಎಂಥ ಆತ್ಮಿಕನಾಗಿದ್ರೂ ಕೂಡ ಎಂಥ ಮಂಕುತನಕ್ಕೆ ನಡೆಸುತ್ತದೆ ಎಂದು ಈ ದೃಶ್ಯ ನಮಗೆ ತಿಳಿಯಪಡಿಸುತ್ತದೆ. ಆತುರಪಟ್ಟು ನಿರ್ಣಯ ತೆಗೆದುಕೊಳ್ಳುವುದಾದರೆ, ತಪ್ಪು ನಿರ್ಣಯ ತೆಗೆದುಕೊಂಡು ತಪ್ಪು ಹೆಜ್ಜೆಗಳನ್ನು ಹಾಕುವುದಾದರೆ ಆ ತಪ್ಪು ನಿರ್ಣಯಗಳು ಎಷ್ಟೇ ದೊಡ್ಡ ವ್ಯಕ್ತಿಯನ್ನು ಹೇಗೆ ತಲೆ ಕೆಳಗಾಗಿ ಮಾಡುತ್ತವೆ ಎಂದು ನಮಗೆ ಸ್ಪಷ್ಟವಾಗಿ ಅರ್ಥವಾಗ್ತದೆ. ದೇವರು ಉಳ್ಕೊಂಡಿರಬೇಕೆಂದು ಹೇಳಿದ್ದು ಎಲ್ಲಿ? ಅಬ್ರಹಾಮನು ಉಳ್ಕೊಂಡಿದ್ದು ಎಲ್ಲಿ? ಐಗುಪ್ತ ದೇಶಕ್ಕೆ ಹೋಗೆಂದು ದೇವರು ಹೇಳಿದ್ರ? ಹೇಳಲಿಲ್ಲ. ಮತ್ತ್ಯಾಕೆ ಬಂದನು? ದುಡುಕಿ ನಿರ್ಣಯ ತೆಗೆದುಕೊಂಡಿದ್ದ. ಪ್ರತಿದಿನ ನಮ್ಮ ಜೀವಿತ ನಿರ್ಣಯಗಳಿಂದ ಪ್ರಾರಂಭವಾಗ್ತದೆ. ನಾವು ಸ್ನಾನ ಮಾಡಿ ಬಂದಾದ ನಂತರ ನಾವು ನಿರ್ಣಯ ಮಾಡಬೇಕಾಗತ್ತೆ, ಯಾವ ಬಟ್ಟೆ ಧರಿಸಬೇಕು, ಯಾವ ಪ್ಯಾಂಟ್ ಶರ್ಟ್ ಧರಿಸಬೇಕೆಂದು. ಒಳ್ಳೆ ಹೆಂಡತಿಯಾಗಿರುವುದಾದರೆ, ಗುಣವತಿಯಾದ ಹೆಂಡತಿಯಾಗಿರುವುದಾದರೆ, ಮನೆ ಕೆಲಸ ಅಡಿಗೆ ಕೆಲಸ ಸರಿಯಾಗಿ ಮಾಡುವಂತವರಾಗಿರುವುದಾದರೆ ನೀವು ನಿಜವಾಗ್ಲೂ ನಿರ್ಣಯ ತೆಗೆದುಕೊಳ್ಬೇಕಾಗ್ತದೆ, ಈ ದಿನ ಟಿಫಿನ್ ಏನ್ ಮಾಡಬೇಕೆಂದು. ಬೆಳಗ್ಗೆ ಎದ್ದಾದ ನಂತರ ರಾತ್ರಿ ಮಲಗುವವರೆಗೂ ನಿಮ್ಮ ಜೀವಿತ ನಿರ್ಣಯಗಳಿಂದ ಕೂಡಿದ್ದಾಗಿದೆ. ಈ ದಿನ ಯಾವ ನಿರ್ಣಯ ತೆಗೆದುಕೊಳ್ಳುತ್ತೀರೋ ಇದರ ಮೇಲೆಯೇ ನಿಮ್ಮ ನಾಳಿನ ದಿನ ಆಧಾರವಾಗಿದೆ.
ಈ ದಿನ ನೀವು ಏನಾಗಿದ್ದೀರೋ ಆ ಜೀವಿತವು ನಿನ್ನೆ ನೀವು ತೆಗೆದುಕೊಂಡ ನಿರ್ಣಯದ ಮೇಲೆ ಈ ದಿನದ ಜೀವಿತ ಆಧಾರವಾಗಿದೆ. ಒಪ್ಪಿಕೊಳ್ತೀರಾ ಇಲ್ಲವೋ? What you are today is because of the decision that you have taken yesterday. What you will become tomorrow, it depends upon what decisions you take today. ಈ ದಿನ ಏನಾಗಿದ್ದೀರೋ ನಿನ್ನೆ ತೆಗೆದುಕೊಂಡ ನಿರ್ಧಾರದ ಮೇಲೆ ಅದು ಆಧಾರವಾಗಿದೆ. ನಾಳೆ ಏನಾಗ್ಲಿಕ್ಕಿದ್ದೀರೆಂದು ಈ ದಿನ ನೀವು ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ ಆಧಾರವಾಗಿದೆ. ಅಬ್ರಹಾಮನಂಥವನೇ ಆ ದಿನ ಸಿಕ್ಕಾಕೊಂಡ. ದುಷ್ಟರು ಬಂದು ಅವನಿಗೆ ಪ್ರಶ್ನಿಸುತ್ತಿರುವಾಗ ಸಿಕ್ಕಾಕೊಳ್ಳುತ್ತಾನೆ. ಏನೆಂದು ನಾನು ಉತ್ತರಿಸಲಿ? ನನ್ನ ಹೆಂಡತಿ ಎಂದು ಹೇಳಿದರೆ ನನ್ನನ್ನು ಕೊಂದು ಹಾಕುತ್ತಾರೆ, ಆಕೆಯನ್ನು ಕರೆದೊಯ್ತಾರೆ. ನನ್ನ ಹೆಂಡತಿ ಎಂದು ಹೇಳಿ ಪ್ರಾಣ ಕಳೆದುಕೊಳ್ಳಬೇಕು, ಇಲ್ಲವೇ ಸುಳ್ಳು ಹೇಳಿ ಬದುಕಬೇಕು? ಏನ್ ಮಾಡಬೇಕು? ಅವನಿಗೆ ಗೊತ್ತಾಗ್ಲಿಲ್ಲ. ದಯವಿಟ್ಟು ಕೇಳಿ ಪ್ರಿಯರೇ, ದೇವರ ಚಿತ್ತಕ್ಕೆ ವ್ಯತಿರೇಕವಾಗಿ ನಿರ್ಣಯ ನಾವು ತೆಗೆದುಕೊಳ್ಳುವುದಾದರೆ ಆ ನಿರ್ಣಯಗಳು ನಮ್ಮನ್ನು ಸಿಲುಕಿಸಿ ಬಿಡುತ್ತವೆ, ಇಕ್ಕಟ್ಟಿನೊಳಗೆ ನಮ್ಮನ್ನು ಬೀಳಿಸುತ್ತವೆ. ಪ್ರಿಯರೇ, ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಬ್ರದರ್ ಸಿಕ್ಕಾಕೊಂಡೆ ಬ್ರದರ್. ಕೆಲವರು ಹೇಳ್ತಾ ಇರ್ತಾರೆ, ತಿಳಿಯಲಾರದೆ ಸಿಕ್ಕಾಕೊಂಡೆ ಎಂದು. ತಿಳಿಯಲಾರದೆ ಅಲ್ಲ, ಚೆನ್ನಾಗಿ ತಿಳಿದವರಾಗಿ ನೀವು ತಪ್ಪು ನಿರ್ಣಯ ತೆಗೆದುಕೊಂಡಿರ್ತೀರಿ. ನಿಮಗೆ ಗೊತ್ತು ಆ ನಿರ್ಣಯ ಒಳ್ಳೆಯದಲ್ಲವೆಂದು, ನಿಮಗೆ ಗೊತ್ತು ಆ ಆಲೋಚನೆ ಒಳ್ಳೆಯದಲ್ಲವೆಂದು, ಆ ಸಂಬಂಧ ಒಳ್ಳೆಯದಲ್ಲವೆಂದು, ಆ ಉದ್ಯೋಗ ಒಳ್ಳೆಯದಲ್ಲವೆಂದು, ಆ ವ್ಯಾಪಾರ ಒಳ್ಳೆಯದಲ್ಲವೆಂದು. ಆದರೆ ಯಾವುದೋ ಒಂದು ಆಲೋಚನೆ, ಯಾವುದೋ ಒಂದು ತವಕ, ಯಾವುದೋ ಒಂದು ಆಸೆ, ಈ ಉದ್ಯೋಗ ಮಾಡುವುದಾದರೆ ಈಸಿಯಾಗಿ ದುಡ್ಡು ಸಂಪಾದನೆ ಮಾಡಬಹುದು, ಈಸಿಯಾಗಿ ದುಡ್ಡು ಮಲ್ಟಿಪ್ಲೈ ಮಾಡಬಹುದು. ಆ ಕುಟುಂಬವಾಗಿರುವುದಾದರೆ ಈಸಿಯಾಗಿ ನೀವು ಆಸ್ತಿ ಪಾಸ್ತಿ ಕೂಡಿಟ್ಟುಕೊಳ್ಳಬಹುದು, ಸುಖಭೋಗವನ್ನು ಅನುಭವಿಸಬಹುದು. ಕ್ಯಾರೆಕ್ಟರ್ ಇಲ್ಲದಿದ್ದರೆ ಏನಾಯ್ತು? ವಿದ್ಯಾಭ್ಯಾಸ ಇಲ್ಲದಿದ್ದರೆ ಏನಾಯ್ತು? ಸಂಸ್ಕಾರ ಇಲ್ಲದಿದ್ದರೆ ಏನಾಯ್ತು? ನೀವು ಸುಖವಾಗಿರ್ತೀರಿ ಎಂಬ ತಪ್ಪಾದ ಸಲಹೆ ಕೊಡ್ತಾರೆ. ಸುಖವಾಗಿರಬೇಕು ಅಂದುಕೊಂಡೇ ಕ್ಯಾರೆಕ್ಟರ್ ಇಲ್ಲದ ವ್ಯಕ್ತಿಗೆ ಮದುವೆಯಾಗಿ ಈ ದಿನ ಸಿಕ್ಕಾಕೊಂಡು ಬಹಳ ಕಷ್ಟ ಎದುರಿಸುವವರ ಬಗ್ಗೆ ವಾಸ್ತವವಲ್ಲವೋ? ಅಬ್ರಹಾಮನು ಆ ದಿನ ಇಕ್ಕಟ್ಟಲ್ಲಿ ಬಿದ್ದ ಪ್ರಿಯರೇ, ಹೆಂಡತಿಯನ್ನು ಕೂಡ ಇಕ್ಕಟ್ಟಲ್ಲಿ ಸಿಲುಕಿಸಿದ. ಬಾಯಿ ತೆರೆದು ಸಾರಳು ಮಾತಾಡ್ತಾ ಇಲ್ಲ, ಬಾಯಿ ತೆರೆದು ಅಬ್ರಹಾಮನು ಮಾತಾಡ್ತಾ ಇಲ್ಲ. ಯಾಕೆ ನೀವು ಮಾತಾಡ್ತಾ ಇಲ್ಲ ಎಂದು ಐಗುಪ್ತ್ಯರು ಜೋರಾಗಿ ಕಿರ್ಚಿ ಮಾತಾಡ್ತಾ ಇರುವಾಗ ಸುತ್ತಲಿರುವ ಕೆಲಸದವರು ಯಾಕೆ, ಏನಾಗಿದೆ, ಏನ್ ಜರುಗುತ್ತಾ ಇದೆ ಇಲ್ಲಿ ಎಂದು ನೋಡುವುದಕ್ಕಾಗಿ ಬಂದಿರ್ತಾರೆ. ಹೇಳಯ್ಯ, ಆಕೆ ನಿನಗೇನಾಗ್ತಾಳೆ ಅಂದಾಗ ಅಬ್ರಹಾಮ ಹೇಳಿರ್ತಾನೆ, ನನ್ನ ಸಹೋದರಿ ಎಂದು. ಸಾರಳು ಕೂಡ ಹೇಳ್ತಾಳೆ, ಅವನು ನನ್ನ ಸಹೋದರನೆಂದು. ಇದೆಲ್ಲ ಜರುಗುತ್ತಾ ಇರುವಾಗ ಸುತ್ತಲಿರುವಂತಹ ಕೆಲಸದವರು ಅಂದುಕೊಳ್ತಾರೆ, ಅಷ್ಟಕ್ಕೂ ಇಲ್ಲಿ ಏನ್ ಜರುಗುತ್ತಾ ಇದೆ? ಸಹೋದರ ಸಹೋದರಿಯರೇ, ಒಮ್ಮೆ ಊಹಿಸಿಕೊಂಡು ನೋಡಿ. ಅಬ್ರಹಾಮ ಸಾರಳು ಉನ್ನತವಾದ ಆತ್ಮಿಕ ಮೌಲ್ಯವುಳ್ಳವರಾಗಿ ಜೀವಿಸಬೇಕಾದವರು ತಮ್ಮ ಸ್ವಂತವರ ಮಧ್ಯೆಯೇ ತಲೆ ಬಾಗಿಸಬೇಕಾಯಿತು, ತಮ್ಮ ಸುತ್ತಲಿರುವವರ ಮಧ್ಯೆಯೇ ತಲೆ ಬಾಗಿಸಿಕೊಳ್ಳಬೇಕಾಯಿತು. ಕೊನೆಗೆ ಏನಾಯಿತು?
ಆ ದಿನ ಸಾರಳನ್ನು ನೋಡಿದಂಥವರು ಹೋಗಿ ಫರೋಹನಿಗೆ ವಿಷಯ ತಿಳಿಸುತ್ತಾರೆ. ಏನೆಂದು ಗೊತ್ತಾ? ಒಬ್ಬ ಸ್ತ್ರೀ ಬಂದಿದ್ದಾಳೆ, ಬಹಳ ಸುಂದರವಾಗಿದ್ದಾಳೆ ಎಂದು. ಹೀಗೆ ಆ ಸಾರಳಿಗಿರುವಂತಹ ಸೌಂದರ್ಯದ ಕುರಿತಾಗಿ ಫರೋಹನ ಮುಂದೆ ಹೋಗಿ ಹೊಗಳುತ್ತಾರಂತೆ. ನೋಡೋಣ ಬನ್ನಿ, 14ನೇ ವಚನ. ಅಬ್ರಹಾಮನು ಐಗುಪ್ತ್ಯ ದೇಶಕ್ಕೆ ಬಂದಾಗ ಐಗುಪ್ತ್ಯರು ಆ ಸ್ತ್ರೀ ಬಹಳ ಸುಂದರಿಯಾಗಿದ್ದಾಳೆ ಎಂದು ಕಂಡುಕೊಳ್ಳುತ್ತಾರೆ. ಫರೋಹನ ಅಧಿಪತಿಗಳು ಆಕೆಯ ಕುರಿತು ಅವನ ಮುಂದೆ ಆಕೆಯನ್ನು ಹೊಗಳಿರುವುದರಿಂದ ಆ ಸ್ತ್ರೀ ಫರೋಹನ ಮನೆಗೆ ಕೊಂಡೊಯ್ಯಲ್ಪಟ್ಟಳು. ಏನಯ್ಯ, ಯಾಕೆ ಮತ್ತ್ಯಾಕೆ ಬಂದ್ರಿ? ಫರೋಹನು ನಿನ್ನ ತಂಗಿಯನ್ನು ಕರತಾಂದಿದ್ದಾನೆ. ಅಯ್ಯೋ, ನನ್ನ ತಂಗಿಯನ್ನು ಯಾಕೆ ಕರತಾಂದಿದ್ದಾರೆ? ಇಲ್ಲಿ ಯಾಕೆ ಎಂದು ಪ್ರಶ್ನಿಸಬಾರದು. ಇಲ್ಲಿ ಫರೋ ಏನ್ ಹೇಳ್ತಾನೋ ಅದು ಜರುಗಲೇಬೇಕು. ಫರೋ ಏನನ್ನು ಕೋರುತ್ತಾನೋ ಆ ಕೋರಿಕೆ ತೀರಿಸಲ್ಪಡಲೇಬೇಕು. ನಿನ್ನ ತಂಗಿಯನ್ನು ಕರತಾ ಎಂದು ಫರೋ ಅಪ್ಪಣೆ ಕೊಟ್ಟಿದ್ದಾನೆ ಅಂದಾಗ ಆಲೋಚಿಸಿ ಫ್ರೆಂಡ್ಸ್, ಅಬ್ರಹಾಮನು ತನ್ನ ಅಂತರ್ಯದೊಳಗೆ ಎಷ್ಟು ಕೊರಗಿರ್ತಾನೆ. ಅಯ್ಯಯ್ಯಯ್ಯೋ, ಘೋರ ಬರಗಾಲ ಬಂದಾಗ, ಕಷ್ಟ ಬಂದಾಗ ಅಲ್ಲಿಯೇ ಮೊಳಕಾಲೂರಿ ಆ ಯಜ್ಞವೇದಿ ಬಳಿಯಲ್ಲಿದ್ದುಕೊಂಡು ನನಗೇನ್ ಮಾಡನ್ನುತ್ತಿ ದೇವರೇ, ಬರಗಾಲ ಬಂದಿದೆ, ಕಷ್ಟ ಬಂದಿದೆ, ಊಟ ಮಾಡ್ಲಿಕ್ಕೂ ಕಷ್ಟವಾಗ್ತಿದೆ, ಒಂದು ಹೊತ್ತು ಕಳೆಯುವುದು ಕಷ್ಟವಾಗ್ತಿದೆ, ಏನ್ ಮಾಡನ್ನುತ್ತಿ ಎಂದು ಕೇಳಿದ್ರೆ ಚೆನ್ನಾಗಿರ್ತಿತ್ತು. ಎಂಥ ಹುಚ್ಚು ಕೆಲಸ ಮಾಡಿದೆ, ಯಾಕೆ ದುಡುಕಿ ನಿರ್ಣಯ ತೆಗೆದುಕೊಂಡೆ, ಕೆಳಗಿಳಿಯುವ ಮಾರ್ಗಕ್ಕೆ ಬಂದೆ, ಕೆಳಗೆ ಬಿದ್ದು ಹೋಗುವ ಮಾರ್ಗಕ್ಕೆ ಬಂದೆ, ಕೆಟ್ಟವರಿರುವ ಮಾರ್ಗಕ್ಕೆ ಬಂದೆ, ಈಗ ದಿಕ್ಕು ತೋಚದ ಪರಿಸ್ಥಿತಿಯೊಳಗೆ ಸಿಕ್ಕಾಕೊಂಡಿದ್ದೇನೆ. ಒಂದು ಕಡೆ ತನ್ನ ಕಣ್ಮುಂದೆಯೇ ತನ್ನ ಹೆಂಡತಿ ಕರೆದೊಯ್ಯಲ್ಪಡುತ್ತಾ ಇರುವಾಗ, ಇನ್ನೊಂದು ಕಡೆ ಅವನು ಹೇಳಿರುವ ಸುಳ್ಳು ಅವನ ಕುಟುಂಬ ಅಲ್ಲಕಲ್ಲೋಲ ಮಾಡುತ್ತಾ ಇರುವಾಗ ಒಮ್ಮೆ ಊಹಿಸಿಕೊಂಡು ನೋಡಿ ಅಬ್ರಹಾಮ ಎಷ್ಟು ಕೊರಗಿರುತ್ತಾನೆಂದು. ಅವನ ಕಣ್ಮುಂದೆಯೇ ಅವನ ಹೆಂಡತಿಯಾದ ಸಾರಳು ಹೆಜ್ಜೆಯ ನಂತರ ಹೆಜ್ಜೆ ಹಾಕುತ್ತಾ ಹೊರಟು ಹೋಗಬೇಕಾಯಿತು. ಖಂಡಿತವಾಗಿ ನಾನು ಅಂದುಕೊಳ್ಳುತ್ತೇನೆ, ಸಾರಾಳು ಹೆಜ್ಜೆಯ ಮೇಲೆ ಹೆಜ್ಜೆ ಹಾಕುತ್ತಾ ಅಬ್ರಹಾಮನನ್ನು ನೋಡಿರುತ್ತಾಳೆ. ಎಂಥ ಘನ ಕಾರ್ಯ ಮಾಡಿದಯ್ಯ ನೀನು! ಗಂಡ ಎಂದು ನಿನ್ನನ್ನು ನಂಬಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ನಿನ್ನ ಹಿಂದೆ ಬಂದರೆ ನಿನ್ನ ಪ್ರಾಣವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ನನ್ನನ್ನೇ ಪಣವಾಗಿ ಇಟ್ಟಿಯಲ್ಲವೇ. ಸಾರಾಳು ಬಹಳ ಕೊರಗಿರುತ್ತಾಳೆ. ಸಾರಳ ಮನಸ್ಸು ಎಷ್ಟು ನೊಂದುಕೊಂಡಿರುತ್ತದೆ. ತನ್ನ ಸ್ವಂತ ಕೈಯಾರ ಹೆಂಡತಿಯನ್ನು ಕಳ್ಕೊಳ್ತಾನೆ.
ಆ ದಿನ ತನ್ನ ಹೆಂಡತಿ ಅವನ ಮನೆಯಿಂದ ಹೊರಟು ಹೋಗುವಾಗ ಹೆಂಡತಿಯನ್ನು ಬಹಳವಾಗಿ ಪ್ರೀತಿಸಿದ ಅಬ್ರಹಾಮನು ಮನಸ್ಸಿನೊಳಗೆ ಎಷ್ಟು ನೊಂದುಕೊಂಡಿರ್ತಾನೆ. ಇದೆಲ್ಲ ಜರುಗುತ್ತಾ ಇರುವಾಗ ಸುತ್ತಲಿರುವವರು ಅಂದುಕೊಂಡಿರ್ತಾರೆ, ಏನ್ ಜರುಗುತ್ತಾ ಇದೆ, ಏನಾಗ್ತಾ ಇದೆ? ದೇವರು ಆರಿಸಿಕೊಂಡಿರುವಂತಹ ಕುಟುಂಬವಾಗಿರುವ ಅಬ್ರಹಾಮನ ಕುಟುಂಬ ಏನಾಗ್ಲಿಕ್ಕಿದೆ? ತಲೆ ಕೆಳಗಾಗ್ತಾ ಇದೆ ಅಲ್ಲವೇ? ಅಬ್ರಹಾಮನು ನಿರ್ಮಿಸಿಕೊಂಡಿರುವ ಆತ್ಮಿಕ ಕುಟುಂಬವು ತಲೆ ಕೆಳಗಾಗ್ತಿದೆ ಅಂದುಕೊಂಡು ಸುತ್ತಲಿರುವ ಕೆಲಸದವರು ಗಾಬರಿಗೊಂಡಿರುತ್ತಾರೆ. ಏನಾಗ್ತಿದೆ ಅಬ್ರಹಾಮನೇ, ಏನ್ ಜರುಗುತ್ತಾ ಇದೆ ಇಲ್ಲಿ? ಅರ್ಥವಾಗ್ತಾ ಇದೆಯಾ ಫ್ರೆಂಡ್ಸ್? ಒಂದು ಸಾರಿ ಏನಾದರೂ ನಿಮ್ಮ ಜೀವಿತ ಸೈತಾನನಿಗೆ ಒಪ್ಪಿಸುವುದಾದರೆ, ಒಂದು ಸಾರಿ ನಿಮ್ಮ ಜೀವಿತವನ್ನು, ನಿಮ್ಮ ಕುಟುಂಬವನ್ನು ಸೈತಾನನಿಗೆ ನೀವು ಇಷ್ಟಪಟ್ಟು ಒಪ್ಪಿಸುವುದಾದರೆ ಸೈತಾನನು ಏನ್ ಮಾಡ್ತಾನೆ ಗೊತ್ತಾ? ನಿಮ್ಮ ಜೀವಿತವನ್ನು ಅಲ್ಲಕಲ್ಲೋಲ ಮಾಡುತ್ತಾನೆ. ಆ ದಿನ ಅಬ್ರಹಾಮನ ಕುಟುಂಬವನ್ನು ಸೈತಾನನು ಅಲ್ಲಕಲ್ಲೋಲ ಮಾಡುವ ಪ್ರಯತ್ನ ಮಾಡುತ್ತಾನೆ. ಒಬ್ಬಂಟಿಗನಾಗಿ ಅಬ್ರಹಾಮನು ಆ ಗುಡಾರದಲ್ಲಿ ಕುಸಿದು ಬೀಳುತ್ತಾನೆ. ಸಾರಾಳೇನೋ ಒಬ್ಬಂಟಿಗಳಾಗಿ ಫರೋಹನ ಮನೆಗೆ ಕೊಂಡೊಯ್ಯಲ್ಪಡ್ತಾಳೆ. ಒಬ್ಬಂಟಿಗನಾಗಿ ಕುಸಿದು ಬಿದ್ದು ಕೂತಿರುವ ಅಬ್ರಹಾಮನ ಬಳಿಗೆ ಖಂಡಿತವಾಗಿ ಕೆಲಸದವರು ಬಂದು ಕೇಳಿರ್ತಾರೆ, ಏನಯ್ಯ ಜರುಗಿತು, ಎಂಥ ಘೋರ ಜರುಗಿತು, ಯಾಕಯ್ಯ ತಂಗಿ ಎಂದು ನೀನು ಹೇಳಿದೆ, ಏನಯ್ಯ ಜರುಗುತ್ತಿದೆ? ಅಬ್ರಹಾಮನು ಎಷ್ಟು ನೊಂದುಕೊಂಡಿರ್ತಾನೆ ಅವರು ಹಾಕುವ ಪ್ರಶ್ನೆಗೆ ಉತ್ತರಿಸಲಾರದೆ. ಏನಾಗಿ ಹೋದ ನಿಮ್ಮ ದೇವರು? ಬಹಳ ಸಂದರ್ಭಗಳಲ್ಲಿ ನಾವು ಎದುರಿಸುವಂತಹ ಸಮಸ್ಯೆಗಳ ನಿಮಿತ್ತ, ಎದುರಿಸುವ ಶೋಧನೆಗಳ ನಿಮಿತ್ತ, ಎದುರಿಸುವ ಕಷ್ಟಗಳ ನಿಮಿತ್ತ ಅನ್ಯರು ನಮ್ಮ ಸುತ್ತಲಿರುವವರು ಪ್ರಶ್ನಿಸ್ತಾ ಇದ್ದಾರೆ, ಏನಾದರೂ ನಿಮ್ಮ ದೇವರು ಎಂದು. ಯಾವಾಗಲೂ ಪ್ರಾರ್ಥನೆ ಮಾಡ್ತೀರಲ್ಲವೇ? ಯಾವಾಗಲೂ ಸಭೆಗೆ ಹೋಗ್ತೀರಲ್ಲವೇ? ಯಾವಾಗಲೂ ಬೈಬಲ್ ಓದುತ್ತೀರಲ್ಲವೇ? ದೇವರು ದೇವರು ಅನ್ನುತ್ತೀರಲ್ಲವೇ? ಯಾಕೆ ಇಷ್ಟು ಕಷ್ಟ ಇದೆ? ಯಾಕೆ ಇಷ್ಟು ಶ್ರಮೆ ಇದೆ? ಯಾಕೆ ಇಷ್ಟು ಆಪತ್ತು ಬಂದಿದೆ? ಏನಾದನು ನಿನ್ನ ದೇವರು ಎಂದು ಅಬ್ರಹಾಮನಿಗೆ ಖಂಡಿತವಾಗಿ ಸುತ್ತಲಿರುವವರು ಪ್ರಶ್ನಿಸಿರುತ್ತಾರೆ. ನಾನೊಂದು ಉತ್ತರ ಕೊಡುತ್ತೇನೆ, ಕೇಳಿರಿ. ಆ ದಿನ ಅಬ್ರಹಾಮನ ಕುಟುಂಬವು ಆ ರೀತಿ ಅಲ್ಲ ಕಲ್ಲೋಲವಾಗಲು ಕಾರಣವು ದೇವರಾಗಿದ್ರಂತೀರಾ? ಆದರೆ ಅನ್ಯರು ಕೇಳುವ ಪ್ರಶ್ನೆ ಏನು? ಏನಾದನು ನಿಮ್ಮ ದೇವರು? ಅನ್ಯರು ಅಬ್ರಹಾಮನಿಗೆ ಆ ರೀತಿ ಪ್ರಶ್ನಿಸಲು ಕಾರಣ, ದೇವರು ಅಬ್ರಹಾಮನಿಗೆ ಅನ್ಯಾಯ ಮಾಡಿದರು? ದೇವರೇನಾದರೂ ಅವರ ಕೈ ಬಿಟ್ಟಿದ್ರು? ದೇವರೇನಾದರೂ ಅವರನ್ನು ಲಕ್ಷಿಸದೆ ಅನಾಥರಾಗಿ ಅವರನ್ನು ತಳ್ಳಿ ಹಾಕಿದ್ರಾ? ಇಲ್ಲ ಪ್ರಿಯರೇ. ಆದರೆ ಅಬ್ರಹಾಮನೇ ತಪ್ಪು ಹೆಜ್ಜೆ ಹಾಕಿರುವುದರಿಂದ, ಅಬ್ರಹಾಮನೇ ತಪ್ಪು ನಿರ್ಣಯ ತೆಗೆದುಕೊಂಡಿರುವುದರಿಂದ, ಘೋರ ಬರಗಾಲದಲ್ಲಿ ಸಿಕ್ಕಾಕೊಂಡಿರುವಾಗ ದೇವರನ್ನೇ ಆಶ್ರಯಿಸಬೇಕಾದ ಅಬ್ರಹಾಮನು ದೇವರನ್ನು ಆಶ್ರಯಿಸುವುದರ ಬದಲಿಗೆ ಐಗುಪ್ತ್ಯವನ್ನು ಆಶ್ರಯಿಸುತ್ತಾನೆ. ಫರೋಹನ ಸಾಮ್ರಾಜ್ಯದ ಮೇಲೆ ಆಧಾರಗೊಳ್ಳುತ್ತಾನೆ. ಅವನು ತೆಗೆದುಕೊಂಡಂತಹ ಆ ರಾಂಗ್ ಚಾಯ್ಸ್, ಅವನ ರಾಂಗ್ ಡಿಸಿಷನ್ಸ್ ಈ ದಿನ ಅವನ ಕುಟುಂಬ ಅಲ್ಲ ಕಲ್ಲೋಲ ಮಾಡಿಬಿಟ್ಟಿದೆ. ಸುತ್ತಲಿರುವವರು ಕೇಳ್ತಾರೆ, ಏನಾಗಿ ಹೋದನು ನಿನ್ನ ದೇವರು? ಇಂಥ ಭಯಂಕರ ವಿಪತ್ತು ಬಂದಿರುವಾಗಲೂ ಕೂಡ, ಇಂಥ ಭಯಂಕರವಾದ ಕಷ್ಟ ಬಂದಾಗಲೂ ಕೂಡ ಏನಾದನು ನಿನ್ನ ದೇವರು ಅಂದಾಗ ಅಬ್ರಹಾಮನು ಏನು ಉತ್ತರ ಕೊಡಬೇಕು? ಇದಕ್ಕೂ ದೇವರಿಗೂ ಯಾವ ಸಂಬಂಧವಿಲ್ಲ.
ಇದು ನಾನು ಕೈಯಾರೆ ಮಾಡಿಕೊಂಡಿರುವ ತಪ್ಪಾಗಿದೆ. ಸ್ವಂತ ಕೈಯಾರೆ ಈ ಪರಿಸ್ಥಿತಿಯನ್ನು ತಂದುಕೊಂಡಿದ್ದೇನೆ. ಇಲ್ಲಿಗೆ ಬರದೇ ಇದ್ರೆ ಚೆನ್ನಾಗಿರ್ತಾ ಇತ್ತು. ಕಷ್ಟವಾಗಲಿ, ನಷ್ಟವಾಗಲಿ, ಇಕ್ಕಟ್ಟಾಗಲಿ, ಬಿಕ್ಕಟ್ಟಾಗಲಿ, ಬೇರೆ ಏನೇ ಆಗಲಿ, ದೇವರಿಗೆ ಹೇಳಿಕೊಂಡು ದೇವರ ಮೇಲೆಯೇ ಆಧಾರವಾಗಿರಬೇಕಿತ್ತು. ನಾನೇ ದುಡುಕಿ ನಿರ್ಣಯ ತೆಗೆದುಕೊಂಡೆ. ಇದು ದೇವರ ತಪ್ಪು ಅಲ್ಲವೇ ಅಲ್ಲ, ತಪ್ಪೆಲ್ಲ ನನ್ನದೇ ಎಂದು ಅಬ್ರಹಾಮನು ಆ ದಿನ ಹೇಳಿರುತ್ತಾನನ್ನುತ್ತೀರಾ? ನನಗಂತೂ ಗೊತ್ತಿಲ್ಲ. ಈಗ ಗಮನ ಕೊಟ್ಟು ಕೇಳಿ ಪ್ರಿಯರೇ, ಸುಂದರವಾಗಿರುವ ಒಬ್ಬ ಸ್ತ್ರೀ ರಾಜನ ಬಳಿಗೆ ಕೊಂಡೊಯ್ಯಲ್ಪಡುವುದಕ್ಕಾಗಿ ಕಾರಣ ಏನು ಗೊತ್ತಾ? ಆಕೆಗೆ ಮದುವೆ ಆಗುವುದಕ್ಕಾಗಿ ತಾನೇ. ರಾಜನು ಆಕೆಯನ್ನು ತನ್ನ ಬಳಿಯಲ್ಲಿ ಇಟ್ಕೊಳ್ಳುವುದಕ್ಕಾಗಿ ತಾನೇ. ಹಾಗಾದರೆ ಏನ್ ಜರುಗಲಿಕ್ಕಿದೆ? ದೇವರೇನೋ ವಾಗ್ದಾನ ಮಾಡಿದ್ರು, ಅಬ್ರಹಾಮನೇ, ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ ಎಂದು, ನಿನ್ನ ಮುಖಾಂತರ ಸಕಲ ಜನಾಂಗಗಳಿಗೆ ಆಶೀರ್ವದಿಸುತ್ತೇನೆ ಎಂದು, ನಿನ್ನನ್ನು ಆಶೀರ್ವದಿಸುವವರನ್ನು ಆಶೀರ್ವದಿಸುತ್ತೇನೆ, ನಿನ್ನನ್ನು ಹಿಂಸಿಸುವವರನ್ನು ಹಿಂಸಿಸುತ್ತೇನೆ, ನಿನ್ನ ಮೂಲಕ ಸಕಲ ಜನಾಂಗದವರು ಆಶೀರ್ವದಿಸಲ್ಪಡುತ್ತಾರೆ ಎಂಬ ಅದ್ಭುತವಾದ ವಾಗ್ದಾನದೊಂದಿಗೆ ದೇವರು ಕರೆದಿರುವಾಗ ಏನಾಗ್ತದೆ ಆ ವಾಗ್ದಾನ? ಅಬ್ರಹಾಮ ಸಾರಳ ಮೂಲಕವೇ ವಾಗ್ದಾನದ ಪುತ್ರನು ಹುಟ್ಟುವವನಾಗಿದ್ದನು. ಅಬ್ರಹಾಮ ಸಾರಳ ಮೂಲಕ ಇಸಾಕನು ಹುಟ್ಟಬೇಕಾಗಿತ್ತು, ಇಸಾಕನ ಮೂಲಕ ಯಾಕೋಬನು ಹುಟ್ಟಬೇಕಿತ್ತು, ಯಾಕೋಬನ ಮೂಲಕ ಯಹೂದನು ಹುಟ್ಟಬೇಕಿತ್ತು, ಯಹೂದ ಗೋತ್ರದಲ್ಲಿ ದಾವೀದನು ಹುಟ್ಟಬೇಕಾಗಿತ್ತು, ದಾವೀದ ನಗರದಲ್ಲಿ ದಾವೀದನ ವಂಶದಲ್ಲಿ ಲೋಕರಕ್ಷಕನಾದ ಯೇಸು ಹುಟ್ಟಿ ಬರಬೇಕಾಗಿತ್ತು. ಇದೊಂದು ದೇವರ ಉನ್ನತವಾದ ಪ್ರಣಾಳಿಕೆಯಾಗಿತ್ತು, ಉನ್ನತವಾದ ಉದ್ದೇಶವಾಗಿತ್ತು, ತಲೆ ಕೆಳಗಾಗುವಂಥದ್ದಾಗಿತ್ತು. ದೇವರ ಅನಂತ ಕಾಲದ ಪ್ರಣಾಳಿಕೆ ಸ್ವಲ್ಪ ಅಬ್ರಹಾಮನ ದುಡುಕಿದ ನಿರ್ಣಯದ ನಿಮಿತ್ತ ದೇವರ ಪ್ರಣಾಳಿಕೆ ತಲೆ ಕೆಳಗಾಗುವಂಥದ್ದಾಗಿತ್ತು. ಎಸ್ ಫ್ರೆಂಡ್ಸ್, ನಮ್ಮ ಜೀವಿತದಲ್ಲಿ ನಾವು ತೆಗೆದುಕೊಳ್ಳುವಂತಹ ನಿರ್ಣಯಗಳು ದೇವರ ಚಿತ್ತಕ್ಕೆ ವ್ಯತಿರೇಕವಾಗಿರುವುದಾದರೆ ಕೇಳಿರಿ, ದೇವರ ಉದ್ದೇಶಗಳು ತಲೆ ಕೆಳಗಾಗುತ್ತವೆ, ದೇವರ ಪ್ರಣಾಳಿಕೆಗಳು ತಲೆ ಕೆಳಗಾಗುತ್ತವೆ. ಸೌಲನ ಸಾಮ್ರಾಜ್ಯವನ್ನು, ಸೌಲನ ರಾಜ್ಯವನ್ನು ದೇವರು ಶಾಶ್ವತವಾಗಿಯೂ ನಿಲ್ಲಿಸಬೇಕೆಂದು ಬಯಸಿದರು. ಗೊತ್ತಾ ನಿಮಗೆ ಆ ವಿಷಯ? ಸೌಲನ ಸಿಂಹಾಸನ ಶಾಶ್ವತವಾಗಿ ಸ್ಥಾಪಿಸಬೇಕು ಎಂದು ದೇವರು ಬಯಸಿದರು. ಆ ವಾಕ್ಯ ನೋಡೋಣ ಬನ್ನಿ. ಮೊದಲನೇ ಸಮುವೇಲ ಪುಸ್ತಕ 13ನೇ ಅಧ್ಯಾಯ ವಚನ 13 ನೋಡಿಕೊಳ್ಳೋಣ ಬನ್ನಿ. ನಿನ್ನ ರಾಜ್ಯವನ್ನು ಇಸ್ರಾಯೇಲ್ಯರ ಮೇಲೆ ಸದಾಕಾಲ ಸ್ಥಿರಪಡಿಸಬೇಕೆಂದು ಯೆಹೋವನು ಆಲೋಚಿಸಿದ್ದನು. ಸೌಲನೇ, ನಿನ್ನ ರಾಜ್ಯವನ್ನು ಸದಾಕಾಲ ಸ್ಥಿರಪಡಿಸಬೇಕೆಂದು ಯೆಹೋವನು ಆಲೋಚಿಸಿದನು. ಈಗಲಾದರೂ ನಿನ್ನ ರಾಜ್ಯವು ನಿಲ್ಲುವುದಿಲ್ಲ. ಸೌಲನ ಕುರಿತಾಗಿ ದೇವರಿಗಿರುವ ಉದ್ದೇಶ ಏನು ಗೊತ್ತಾ? ಸೌಲನನ್ನು, ಸೌಲನ ರಾಜ್ಯವನ್ನು ಸದಾಕಾಲವು ಸ್ಥಿರವಾಗಿ ನಿಲ್ಲಿಸಬೇಕೆಂದು ದೇವರು ಆಲೋಚಿಸಿದರು. ಆದರೆ ಸೌಲನು ಮಾತು ಕೇಳಲಿಲ್ಲವಲ್ಲ, ವಿಧೇಯನಾಗ್ಲಿಲ್ವಲ್ಲ, ತಿರುಗಿ ಬಿದ್ದಾನಲ್ಲವೇ, ದೇವರು ಹೇಳಿದ್ದಕ್ಕೆ ವ್ಯತಿರೇಕವಾಗಿ ನಡ್ಕೊಂಡನಲ್ಲವೇ? ಏನಾಯ್ತು ಹೇಳಿ? ಸದಾಕಾಲವು ನಿನ್ನ ರಾಜ್ಯ ಸ್ಥಿರವಾಗಿರಬೇಕಂದ್ಕೊಂಡೆ, ಆದರೆ ನೀನು ಮಾತು ಕೇಳದೇ ಇರುವುದರಿಂದ ನಿನ್ನ ರಾಜ್ಯವನ್ನು ಕಿತ್ತು ಹಾಕುತ್ತಿದ್ದೇನೆ, ನಿನ್ನನ್ನು ಸಿಂಹಾಸನದಿಂದ ತೆಗೆದು ಹಾಕುತ್ತೇನೆ, ನೀನು ರಾಜನಾಗಿರಲಾರದಂತೆ ತಳ್ಳಿ ಹಾಕಿದ್ದೇನೆ. ದೇವರು ಬಯಸಿದ್ದು ಒಂದು, ಸೌಲನು ಮಾಡಿದ್ದು ಮತ್ತೊಂದು. ಅಬ್ರಹಾಮನ ಜೀವಿತದಲ್ಲಿ ದೇವರು ಬಯಸಿದ್ದೇನು ಗೊತ್ತಾ? ಅಬ್ರಹಾಮ ಸಾರಳ ಮೂಲಕ ಇಸಾಕನು ಹುಟ್ಟಬೇಕಿತ್ತು, ಇಸಾಕನ ಮೂಲಕ ಯಾಕೋಬನು ಹುಟ್ಟಬೇಕಿತ್ತು, ಯಾಕೋಬನ ಮೂಲಕ ದಾವೀದನು ಹುಟ್ಟಬೇಕಿತ್ತು, ದಾವೀದನ ವಂಶದ ಮೂಲಕ ಲೋಕರಕ್ಷಕ ಹುಟ್ಟಬೇಕಿತ್ತು. ಇದು ದೇವರ ಪ್ರಣಾಳಿಕೆಯಾಗಿತ್ತು. ಆ ದೇವರ ಪ್ರಣಾಳಿಕೆ ಆ ದಿನ ತಲೆ ಕೆಳಗಾಗಿ ಆಗುವ ಹಾಗೆ ಬೇಕಂತ ಅಬ್ರಹಾಮನ ಒಂದು ದುಡುಕಿನ ನಿರ್ಣಯಗಳ ನಿಮಿತ್ತ ತಂದ ಪ್ರಿಯರೇ, ಒಬ್ಬಂಟಿಗನಾಗಿ ಆ ಗುಡಾರದಲ್ಲಿ ಬಹಳ ಗೋಳಾಡುತ್ತಾ ಕಣ್ಣೀರಿಟ್ಟಿರುತ್ತಾನೆ ಪ್ರಿಯರೇ. ಎಲ್ಲೋ ಇರುವವನಾಗಿದ್ದೆ, ದೇವರನ್ನು ಆಧಾರ ಮಾಡಿಕೊಂಡು ನನ್ನನ್ನು ನಂಬಿ ನನ್ನ ಹೆಜ್ಜೆಯ ಜಾಡಿಯಲ್ಲಿ ನನ್ನೊಂದಿಗೆ ಬರುವ ನನ್ನ ಹೆಂಡತಿಯನ್ನು ಕಾಪಾಡಿಕೊಳ್ಳಲಿಕ್ಕಾಗಲಿಲ್ಲವಲ್ಲ. ಒಂದು ಸುಳ್ಳು ಹೇಳಿ ಕುಟುಂಬ ಪೋಷಿಸಬೇಕು ಅಂದ್ಕೊಂಡೆ, ಒಂದು ಸುಳ್ಳು ಹೇಳಿ ಬದುಕಬೇಕು ಅಂದುಕೊಂಡೆ. ಆ ಸುಳ್ಳೇ ಈ ದಿನ ಕುಟುಂಬ ಒಡೆದು ಚೂರು ಚೂರು ಮಾಡಿತಲ್ಲವೇ? ಸಹೋದರ ಸಹೋದರಿಯರೇ, ಸುಳ್ಳುಗಳ ಮೇಲೆ ಬದುಕಬೇಡಿರಿ. ಸುಳ್ಳು ಹೇಳುತ್ತಾ ಸಂಸಾರ ಮಾಡಲು ಪ್ರಯತ್ನಿಸಬೇಡಿರಿ. ಸುಳ್ಳನ್ನು ಆಧಾರ ಮಾಡಿಕೊಂಡು ಉದ್ಯೋಗವಾಗಲಿ ವ್ಯಾಪಾರವಾಗಲಿ ಮಾಡುವ ಪ್ರಯತ್ನ ಮಾಡಬೇಡಿ. ಸ್ವಲ್ಪ ಹೊತ್ತು ಆ ಸುಳ್ಳು ಸ್ವಲ್ಪ ಹೊತ್ತು ನಿಮಗೆ ಉಪಶಮನವೋ ಸ್ವಲ್ಪ ಹೊತ್ತು ಸಹಕರಿಸಿದಂತೆಯೂ ಕಾಣಿಸಬಹುದು. ಆ ಸಮಯದಲ್ಲಿ ನೀವು ಹೇಳಿದ ಸುಳ್ಳು ಆಪತ್ತು ತೊಲಗಿಸಿದಂತೆ ಕಾಣಿಸುತ್ತದೆ. ಸಾಕಪ್ಪ, ಪೀಡ ಹೊರಟೋಯ್ತು ಎನ್ನುವಂತೆ ಕಾಣಿಸುತ್ತದೆ. ಪರವಾಗಿಲ್ಲ ಅಂದ್ಕೊಳ್ಬಹುದು. ಆದರೆ ಅದೇ ಸುಳ್ಳು ನಿಮಗೆ ರೂಢಿಯಾಗ್ತದೆ. ಆ ಸುಳ್ಳು ಹೇಳುವಂತಹ ಆ ರೂಢಿ ನಿಮ್ಮ ಜೀವಿತವನ್ನೇ ನಾಶ ಮಾಡಿಬಿಡುತ್ತದೆ. ಸುಳ್ಳು ಹೇಳಿ ಅಬ್ರಹಾಮ ಬದುಕಬೇಕಂದ್ಕೊಂಡ, ಆದರೆ ಆ ಸುಳ್ಳೇ ಬದುಕು ಇಲ್ಲದಂತೆ ಮಾಡಿತು, ಬದುಕಲಾರದಂತೆ ಮಾಡಿತು. ಆ ದಿನ ಅಬ್ರಹಾಮನು ಆ ಗುಡಾರದಲ್ಲಿ ಒಬ್ಬಂಟಿಗನಾಗಿ ಎಷ್ಟು ಅತ್ತಿರುತ್ತಾನೆ ಯೋಚಿಸಿ. ಈ ದಿನ ನಮ್ಮ ಮಧ್ಯೆ ಯಾರಾದ್ರಿದ್ದೀರಾ? ನಾನು ಹೇಳ್ತಿರುವ ಸುಳ್ಳುಗಳ ನಿಮಿತ್ತ ನನ್ನ ಕುಟುಂಬ ಒಡೆದು ಹೋಗ್ತಿದೆ ಅನ್ನುವಂಥವರು. ನಾನು ಹೇಳಿರುವ ಸುಳ್ಳುಗಳ ನಿಮಿತ್ತ ಹೆಂಡತಿ ನನ್ನಿಂದ ದೂರವಾದಳು, ಗಂಡ ನನ್ನಿಂದ ದೂರವಾದ, ಉದ್ಯೋಗ ನನ್ನಿಂದ ದೂರವಾಯ್ತೆನ್ನುವವರು, ಮಕ್ಕಳು ನನ್ನಿಂದ ದೂರವಾದರು, ಸಾಕ್ಷಿ ಹಾಳಾಗಿ ಹೋಯಿತು, ಆತ್ಮೀಕತೆ ಕೆಟ್ಟೋಯ್ತು. ಈ ದಿನ ಎಲ್ಲವೂ ಕಳೆದುಕೊಂಡು ಒಂಟಿಯಾಗಿ ಅಳಬೇಕಾದ ಸ್ಥಿತಿ ಬಂತು. ಕಾರಣ ನನ್ನ ತಪ್ಪು ನಿರ್ಣಯಗಳು, ನನ್ನ ತಪ್ಪು ಹೆಜ್ಜೆಗಳು, ನಾನು ಹೇಳಿದ ಸುಳ್ಳುಗಳು ನನ್ನನ್ನು ಒಬ್ಬಂಟಿಗನಾಗಿ ಮಾಡಿವೆ ಅನ್ನುವವರಿದ್ದೀರಾ?
ಇಂತಹ ಸ್ಥಿತಿಗಳಿಂದ ಹೊರಬರಬೇಕಾದರೆ ಏನ್ ಮಾಡಬೇಕು? ಇಂತಹ ಘೋರವಾದ ದೌರ್ಭಾಗ್ಯ ಸ್ಥಿತಿಯಿಂದ ಹೊರಗೆ ಬರಬೇಕಾದರೆ ಏನ್ ಮಾಡಬೇಕು, ಏನಾಗಬೇಕು, ಏನ್ ಜರುಗಬೇಕು ಎಂದು ಮುಂದಿನ ಸಂದೇಶದಲ್ಲಿ ಹಂಚಿಕೊಳ್ಳುತ್ತೇನೆ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಪ್ರತಿಯೊಂದು ಹೆಜ್ಜೆ ದೇವರೇ ನಾವು ಚೆನ್ನಾಗಿ ಯೋಚಿಸಿ ಹಾಕುವ ಕೃಪೆ ನಮಗೆ ದಯಪಾಲಿಸಿರಿ. ಯಾವ ನಿರ್ಣಯ ತೆಗೆದುಕೊಂಡರೂ ದೇವರೇ ನಿನ್ನ ವಾಕ್ಯಾನುಸಾರ ನಿನ್ನ ಚಿತ್ತಾನುಸಾರವಾಗಿರಬೇಕು. ದೇವರೇ ನಿನ್ನ ಚಿತ್ತವಿರುವುದಾದರೆ ಅದನ್ನು ನೆರವೇರಿಸು ದೇವರೇ. ಒಂದು ವೇಳೆ ನಿನ್ನ ಚಿತ್ತವಿಲ್ಲದ ಪಕ್ಷದಲ್ಲಿ ಅದನ್ನು ನಮ್ಮಿಂದ ದೂರ ಮಾಡು ಪ್ರಭುವೇ ಎಂದು ಹೇಳುವಂತಹ ಮನಸ್ಸಿನ ಸಿದ್ಧತೆ ನಮಗೆ ದಯಪಾಲಿಸು ದೇವರೇ. ಅಬ್ರಹಾಮನು ಸ್ವಂತ ಕೈಯಾರೆ ಎಷ್ಟೋ ತೊಂದರೆ ತಂದುಕೊಂಡನು. ಅಯ್ಯೋ, ಇಕ್ಕಟ್ಟಿನಲ್ಲಿ ಸಿಲುಕಿಬಿದ್ದನು. ಕುಟುಂಬವನ್ನು ಕೂಡ ಇಕ್ಕಟ್ಟಿನಲ್ಲಿ ಸಿಲುಕಿಸಿದನು. ಈ ದಿನ ಅಂಥವರು ಬಹುಶಃ ನಮ್ಮ ಮಧ್ಯೆ ಇರಬಹುದು. ಕುಟುಂಬವನ್ನು ಇಕ್ಕಟ್ಟಲ್ಲಿ ಸಿಲುಕಿಸಿದವರು, ಕುಟುಂಬ ಸಹಿತವಾಗಿ ಇಕ್ಕಟ್ಟಿನಲ್ಲಿ ಸಿಲುಕಿದವರು ಒಂದು ವೇಳೆ ಇರುವುದಾದರೆ ಅವರ ಮೇಲೆ ಕನಿಕರ ತೋರಿಸು, ದಯೆ ತೋರಿಸು ದೇವರೇ. ಅಂತಹ ಸ್ಥಿತಿಯಿಂದ ನಿನ್ನ ಮಕ್ಕಳನ್ನು ಬಿಡಿಸು ದೇವರೇ. ನಿನಗೆ ಮೊರೆ ಇಡುವಂತಹ, ಪಶ್ಚಾತ್ತಾಪ ಪಡುವಂತಹ, ಪ್ರಾರ್ಥನೆ ಮಾಡುವಂತಹ ನಿಮ್ಮ ಮಕ್ಕಳನ್ನು ಕನಿಕರಿಸಿ ಅಂತಹ ಸ್ಥಿತಿಯಿಂದ ಬಿಡುಗಡೆ ಮಾಡಿರೆಂದು, ಕನಿಕರಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.